ಹಾಯ್ ಗೈಸ್, ನಾನು ನಿಮ್ಮ let's meet with Surekha. ನಾನು ಒಂದು ವಾರದಿಂದ ವೀಡಿಯೋ ಹಾಕಿರಲಿಲ್ಲ. ನಂಗೆ ತುಂಬ ಅಂದರೆ ತುಂಬಾ ಹುಷಾರಿಲ್ಲ, ವೈರಲ್ ಫೀವರ್ ಇತ್ತು. ಡೆಂಗ್ಯೂನ ಅಂತ ಭಯ ಆಗಿ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿದ್ವಿ. ಇಲ್ಲ ಎಲ್ಲ ತೊಂದರೆ ಇಲ್ಲ, ನಾರ್ಮಲ್ ಇತ್ತು. ವೈರಲ್ ಫೀವರ್ ಇರೋದ್ರಿಂದ ನಂಗೆ ಮಾಡೋಕ್ಕಾಗಿಲ್ಲ, ತುಂಬ ಫೀವರ್ ಇತ್ತು. ನನ್ನ ಮಾರ್ನಿಂಗ್ ಡಯಟ್ ಪ್ಲ್ಯಾನ್ ಎಲ್ಲ ಯಾವ ರೀತಿ ಇತ್ತು ಅನ್ನೋದನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನಂದು ನೋಡಿ ಇಲ್ಲಿ ಮಾರ್ನಿಂಗ್ ಬಂದುಬಿಟ್ಟು ನಾನು ಎಗ್ಗು ಮತ್ತು ಆ್ಯಶ್ ಕಾರ್ಡ್ ಜ್ಯೂಸನ್ನು ತೊಗೊತೀನಿ. ಅದೇ ನನ್ನ ಬ್ರೇಕ್ಫಾಸ್ಟ್ ಆಗಿರುತ್ತೆ. ಲೆವೆನ್ ಲೆವೆನ್ ಓ ಕ್ಲಾಕ್ ಹಂಗೆ ಫ್ರೂಟ್ಸ್ ಅಥವಾ ವೆಜಿಟೇಬಲ್ಸ್ ಏನಾದ್ರು ತೊಗೊತೀನಿ. ಮತ್ತು ಮಧ್ಯಾಹ್ನ exact two to two fifteen ಈ ಥರ ಲಂಚಿಗೆ ನಾವೆಲ್ಲರೂ ಒಟ್ಟಿಗೆ ಹೋಗೋದು. ಸೊ ಆವಾಗ ನಾನು ಪಪ್ಪಾಯ ಮತ್ತು ನಾನು ಯಾವುದಾದ್ರೂ ಕಾಳು ಪಲ್ಯ ಆ ಥರ ಎಲ್ಲ ತೊಗೊತೀನಿ, ಸೊಪ್ಪಿನ ಪಲ್ಯ, ಕಾಳು ಪಲ್ಯ. ಕೆಲವೊಂದು ಸಲ ಇಡ್ಲಿ ದೋಸೆ ಇದ್ರೂ ನಾನು ಟೂ ತ್ರೀ ಇಡ್ಲೀಸು ಇಲ್ಲ ಅಂತಂದರೆ ಟೂ ದೋಸೆ, ಒಂದು ದೋಸೆ ಈ ಥರ ಎಲ್ಲ ತೊಗೊತೀನಿ. ಅದಾದಮೇಲೆ ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆ. ನಾನು ಲಾಸ್ಟ್ ಇಯರ್ ನಮ್ಮ ಅತ್ತೆ ತೀರೋಗಿದ್ರು ಅಂತ ಮಾಡೋಕ್ಕಾಗಿರಲಿಲ್ಲ. ನೋಡಿ, ಇದು ಅಮ್ಮಂದು ಮುಖವಾಡ. ಇದು ಮ್ಯಾಟ್ ಫಿನಿಶಿಂಗು ತುಂಬಾ ಚೆನ್ನಾಗಿದೆ. ನನ್ನ ಅಕ್ಕ ತೊಗೊಂಡಿರೋದು. ಟ್ವೆಂಟಿ ಸಿಕ್ಸ್ ತೌಸಂಡ್ ಏನೋ ಆಯಿತು, ಕಾಲು ಕೆ ಜಿ ಇದೆ. ಮತ್ತು ಅದಕ್ಕೆಲ್ಲ ಅಲಂಕಾರ ಮಾಡಲಿಕ್ಕೆ ಅಂತೇಳ್ಬಿಟ್ಟು ಇದು ಸರ ಎಲ್ಲ ಚಿಕ್ಕಪೇಟೆಗೆ ಹೋಗಿ ತೊಗೊಂಬಂದರು, ಕೊಡ ಎಲ್ಲನೂ. ಅವ್ರು ಈ ವರ್ಷನೇ ತುಂಬ ಗ್ರ್ಯಾಂಡಾಗಿ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸೊ ಹಾಗಾಗಿ ಎಲ್ಲ ಬೈ ಮಾಡಿದ್ರು. ಇದನ್ನು ಮೀಶೋದಲ್ಲಿ ಮಾಡಿದ್ರು. ಲಿಂಕ್ ನಾನು ಹಾಕ್ತೀನಿ ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಫ್ರೆಂಡ್. ನೀವೆಲ್ಲ ಯಾವ ರೀತಿ ಇದು ಮಾಡೋದು ಎಲ್ಲ ಬೈ ಮಾಡಿದ್ದೀರಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ? ಯಾವಾಗ ರೆಡಿ ಕಳಸದ ಹಿಂದ್ಗಡೆ ಹಾಕಲಿಕ್ಕೆ ಅಂತೇಳ್ಬಿಟ್ಟು ರೋಸ್ ಪೆಟಲ್ಸ್ದು ಇದು ತುಂಬ ಚೆನ್ನಾಗಿದೆ. ಒಡವೆ ಅಂತೂ ಬಿಡಿ, ಗೋಲ್ಡ್ ಮೇಲೆ ಹೊಡೆದಂಗಿದೆ, ಅಷ್ಟು ಚೆನ್ನಾಗಿದೆ. ಇದನ್ನೆಲ್ಲ ಬೈ ಮಾಡಿದ್ರು. ಅವ್ರ ಹತ್ರ ಗೋಲ್ಡ್ ಇದೆ, ಬಟ್ ದೇವರಿಗೆ ಸಪ್ರೇಟ್ ನಾನು ಹಾಕಬೇಕು ಅಂತೇಳ್ಬಿಟ್ಟು ಒಂದು ಸೆಟ್ಟೆಲ್ಲ ತೊಗೊಂಡ್ರು. ಮತ್ತು ಇದಂತೂ ಮ್ಯಾಟ್ ಫಿನಿಶಿಂಗ್ದು ಮುಖವಾಡ ಅಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಇದು ಬಂದುಬಿಟ್ಟು ಕಾಲು ಕೆ ಜಿ ಎಲ್ಲ ಇದೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು, ನೀವು ಯಾವ ರೀತಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀರಾ ಅಂತ ನನಗೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ದಯವಿಟ್ಟು ಯಾರು ಇಲ್ಲಿ ತನಕ ನಂಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. Thank you, ಧನ್ಯವಾದಗಳು.